ಈ ದಿನ ನಮ್ಮ ವಾರ್ಗಿತಿ ಮನೆಯಲ್ಲಿ ಒಂದು ಪೂಜೆಯನ್ನ ಇಟ್ಕೊಂಡಿದ್ದಾರೆ. ಅದೇನು ಪೂಜೆ ಅಂತ ಅಂದ್ಬಿಟ್ಟು ಅವ್ರನ್ನೇ ಕೇಳಿ ತಿಳ್ಕೊಳ್ಳೋಣ. ಅದು ಏನು ಪೂಜೆ ಮಾಡಿದ್ದೀರಾ, ಇವತ್ತೇನು ಪೂಜೆಗೋಸ್ಕರ ನೀವೆಲ್ಲರನ್ನು ಕರೆದಿರೋದು, ಒಂದು ಇಂಟ್ರಡಕ್ಷನ್ ಕೊಡ್ತೀವಿ.
ಇದು ಸಂಪತ್ ಶುಕ್ರವಾರದ ಯುಗಾದಿ ಹಬ್ಬ ಆಗಿದ ಮೊದಲನೇ ಶುಕ್ರವಾರ ಲಕ್ಷ್ಮೀನಾರಾಯಣ ಪೂಜೆಯನ್ನು ಮಾಡುವುದು. ಅದು ಸಂಪತ್ತು ಪೂಜೆ ಮಾಡುವುದು. ಮೊದಲನೇ ವರ್ಷವು ನೀರಿನಲ್ಲಿ ಇಡುವುದು. ಲಕ್ಷ್ಮೀನಾರಾಯಣನ ಕಳಸ ಗೌರಿ ಅರಿಶಿಣದ ಕೊಂಬನ್ನಿಟ್ಟು ಪೂಜೆ ಮಾಡುವುದು. ಎರಡನೇ ವರ್ಷವು ಗಂಧದ ಕಲ್ಲಿನ ಮೇಲೆ, ಮೂರನೇ ವರ್ಷವು ಹಾಲಿನಲ್ಲಿ, ನಾಲ್ಕನೇ ವರ್ಷವು ಸೇರಿನ ತುಂಬ ಅಕ್ಕಿಯನ್ನು, ಐದನೇ ವರ್ಷವು ವೀಳ್ಯದೆಲೆಯ ಮೇಲೆ ಇಟ್ಟು ಪೂಜೆಯನ್ನು ಮಾಡುವುದು. 5 ವರ್ಷ ಆದ ಮೇಲೆ ಉದ್ಯಾಪನ ಮಾಡಿ ಎಲ್ಲರಿಗೂ ಊಟವನ್ನು ಹಾಕುವುದು, ಬ್ರಾಹ್ಮಣರಿಗೆ ದಾನ ಕೊಡುವುದು. ಇದೇ ಲಕ್ಷ್ಮೀನಾರಾಯಣ ಪೂಜೆ
ಮಾಡ್ತಾರೆ ಇವರು. ಅದಕ್ಕೆ ನಾವು ಖುಷಿ ಆಗುತ್ತೆ. ಅವರು ಎಲ್ಲ ಯಾವ ಪೂಜೆ ಬೇಕಾದ್ರೂ ಮಾಡ್ತಾರೆ, ತುಂಬ ಶ್ರದ್ಧಾ ಭಕ್ತಿಯಿಂದ ಮಾಡ್ತಾರೆ. ನೀವು ನೋಡಿ ಎಲ್ಲ ಸಂತೋಷ ಪಡಿ. ಮಾತಾ ಶ್ರೀ ಮಹಾರಾಜ್ಞಿ ಶ್ರೀಮತ್ಸಿಂಹಾಸನೇಶ್ವರಿ ಚಿದಗ್ನಿಕುಂಡ ಸಂಭೂತ ದೇವಕಾರ್ಯ ಸಮುದ್ಯತ ಉದ್ಯದ್ಭಾನುಸಹಸ್ರಾಭ ಚತುರ್ಬಾಹು ಸಮನ್ವಿತ ರಾಗಸ್ವರೂಪ ಪಾಷಾಢ್ಯ ಕ್ರೋಧಾಕಾರಾಂಕುಶೋಜ್ವಲ ಮನೋರೂಪೇಕ್ಷುಕೋ ದಂಡ ಪಂಚತನ್ಮಾತ್ರ ಸಾಯಕ ನಿಜಾರುಣ ಪ್ರಭಾಪೂರ ಮಜ್ಜಬ್ರಹ್ಮಾಂಡ ಮಂಡಲ ಚಂಪಕಾಶೋಕ ಪೊನ್ನಾಗ ಸೌಗಂಧಿಕಲಸತ್ಕಚ ಕುರುವಿಂದಮಣಿಶ್ರೇಣಿ ಕನತ್ಕೋಟೀರಮಂಡಿತ ಅಷ್ಟಮೀ ಚಂದ್ರ ವಿಭ್ರಾಜ ದಲಿಕಸ್ಥಲ ಶೋಭಿತ ಮುಖಚಂದ್ರಕಳಂಕಾಭ ಮೃಗನಾಭಿವಿಶೇಷಕ ವದನ ಸ್ಮರ ಮಾಂಗಲ್ಯ ಗೃಹತೋರಣ ಚಿಲ್ಲಿಕ ಪರಿವಾಹ ಚಲ ಕದಂಬ ಮಂಜರಿ ಕ್ಲುಪ್ತ ಕರ್ಣಪೂರ ಮನೋಹರ ತಾಟಂಕಯುಗಲೀಭೂತ ತಪನೋಡುಪಮಂಡಲ ಪದ್ಮರಾಗಶಿಲಾದರ್ಶ ಪರಿಭಾವಿ ಕಪೋಲಭೂಃ ನವವಿದ್ರುಮಬಿಂಬಶ್ರೀನ್ಯಕಾರಿರಜನಚ್ಛದ ಶುದ್ಧ ವಿದ್ಯಾಂಕುರಾಕಾರ ದ್ವಿಜಪಂಕ್ತಿ ದ್ವಯೋಜ್ವಲ ಕರ್ಪೂರ ವೀಟಿಕಾ ಮೋದ ಸಮಾಕರ್ಷ ದಿಗಂತರ ನಿಜಾರ ಪರಮೋದ ಮನೋಮಯಿ ಓಮಕೇಶಿ ವಿಮಾನಸ್ಥ ವಜ್ರಿಣಿ ವಾಮಕೇಶ್ವರಿ ಪಂಚಯಜ್ಞಪ್ರಿಯ ಪಂಚಪ್ರೇತ ಪಂಚಾದಿಶಾಯಿನಿ ಪಂಚಮಿ ಪಂಚಭೂತೇಶಿ ಪಂಚಪಚಾರ್ಯ ಶಾಶ್ವತಿ ಶಾಶ್ವತೈಶ್ವರ್ಯ ಶರ್ಮದಾ ಶಂಭುಮೋಹಿನಿ ಧರಾಧರ ಸುತ ಧನ್ಯ ಧರ್ಮಿಣಿ ಧರ್ಮವರ್ಧಿನಿ ಲೋಕಾತೀತ ಗುಣಾತೀತ ಸರ್ವಾತೀತ ಶಮಾತ್ಮಿಕ ಬಂದೂಕ ಕುಸುಮ ಪ್ರಖ್ಯಾ ಬಾಲಾ ಲೀಲಾ ವಿನೋದಿನಿ ಸುಮಂಗಲಿ ಸುಖಕರಿ ಸುವಾಸಿನಿ ಸುವಾಸಿನ್ಯರ್ಚನ ಪ್ರೀತ ಶೋಭನಾ ಶುದ್ಧ ಮಾನಸ ಬಿಂದು ತರ್ಪಣ ಸಂತುಷ್ಟ ಪೂರ್ವಜ ತ್ರಿಪುರಾಂಬಿಕಾ ದಶಮುದ್ರಾ ಸಮಾರಾಧ್ಯ ತ್ರಿಪುರಾ ಶ್ರೀ ಶಿವಶಂಕರಿ ಜ್ಞಾನಮುದ್ರಾ ಜ್ಞಾನಗಮ್ಯ ಜ್ಞಾನಜ್ಞೇಯ ಸ್ವರೂಪಿಣಿ.
ಶ್ರೀ ಮಹಾಲಕ್ಷ್ಮಿ ಪೂಜಾ ಕಥೆ. ಹಿಂದಿನ ಕಾಲದಲ್ಲಿ ನೀರುಳ್ಳವಂ ಅಲ್ಲಲ್ಲಿ ಮಾಳಿಗೆ ಮನೆ, ಗೋಪುರಗಳು, ವಿಷ್ಣು ಆಲಯವು, ಶಿವಾಲಯವಿದ್ದು, ಪಾರ್ವತಿಪುರ ಎಂಬ ಒಂದು ಪಟ್ಟಣ ಇತ್ತು. ಅದರಲ್ಲಿ ಸಕಲ ಸಂಪತ್ತು, ಸಕಲ ಸದ್ಗುಣಗಳು ಇದ್ದ, ಬುದ್ಧಿಯಲ್ಲಿ ಬೃಹಸ್ಪತಿ ಆಗಿದ್ದ ಗುಣಪಾಲ ಎಂಬುವ ರಾಜನು ಆಳುತ್ತಿದ್ದನು. ಅರಸನಿಗೆ ಪತಿಭಕ್ತಿ ಹೆಚ್ಚಾಗಿ.
ಇಲ್ಲ, ಅವರು ಹೆಣ್ಣು ಎಲ್ಲರಿಗೂ ಸೀರೆಯನ್ನು ಕೊಡೋದಕ್ಕೆ ಇಟ್ಟಿದ್ದಾರೆ ಮತ್ತು ಬಾಗಿನನ್ನು ಕೊಡ್ತಾ ಇದ್ದಾರೆ. ಮರದ ಬಾಗಿನ ಎಲ್ಲವನ್ನು ಮುತ್ತೈದೆಯರಿಗೆ ಕೊಡುವುದಕ್ಕೆ ಇಟ್ಟಿದ್ದಾರೆ ನೋಡಿ. ಅದಾದ ನಂತರ ಎಲ್ಲರಿಗೂ ಅದನ್ನು ಕೊಡ್ತಾರೆ. ಇವಾಗ ನೋಡಿ, ಮರದ ಬಾಗಿನ, ತಾಂಬೂಲ ಮತ್ತು ಬಾಗಿನದ ಸಾಮಾನು, ಸೀರೆ ಎಲ್ಲನೂ ಇಟ್ಟಿದ್ದಾರೆ. ಬಂದವರಿಗೆಲ್ಲ ಕೂಡ ಆ ಸೀರೆ ಎಲ್ಲನೂ ಕೊಡ್ತಾ ಇದ್ದಾರೆ, ತಾಂಬೂಲನೂ ಕೊಟ್ಟಿದ್ದಾರೆ, ನನಗೂ ಕೂಡ ಕೊಡ್ತಾ ಇದ್ದಾರೆ. ಅಲ್ಲಿ ಬಂದವ್ರಿಗೆಲ್ಲರಿಗೂ ಕೊಟ್ಟರು ಸೀರೆ, ತಾಂಬೂಲ. ಮತ್ತು ನಮ್ಮೂರಿನಲ್ಲಿ ಎಷ್ಟು ಜನ, ಎಷ್ಟು ಮನೆಗಳಿದೆಯೋ ಎಲ್ಲರ ಮನೆಗಳಿಗೂ ಕೂಡ ಕೊಡಬೇಕು ಅಂತ ತಂದಿದ್ದಾರೆ. ಆದರೆ ತುಂಬ ಜನ ಬಂದಿಲ್ಲ. ಅವ್ರು ಬಂದ ಮೇಲೆ ಅವ್ರಿಗೆ ಕೊಡ್ತಾರಂತೆ. ಇವಾಗ ಅದಾದ ಮೇಲೆ ಅವ್ರಿಗೂ ಎಲ್ಲರಿಗೂ ತಾಂಬೂಲ, ಸೀರೆ ಎಲ್ಲ ಕೊಟ್ಟಿದ್ದಾದಮೇಲೆ ಎಲ್ಲರಿಗೂ ಊಟವನ್ನು ಕೂಡ ಇಲ್ಲೇ ಮಾಡೋದಕ್ಕೆ ಹೇಳಿದ್ದಾರೆ. ಇವಾಗ ಅದು ಏನೇನು ಪ್ರಿಪೇರ್ ಮಾಡಿದ್ದಾರೆ ಅಡುಗೆ ಎಲ್ಲ. ಇಲ್ಲಿ ಮೊಸರನ್ನನ ಕಲಿಸ್ತಾ ಇದ್ದಾರೆ ಮತ್ತು ಎಲ್ಲರಿಗೂ ಕೊಡೋದಕ್ಕೆ ಏನೇನು ಇಟ್ಟಿದ್ದಾರೆ ಅಂತ ನೋಡ್ಕೊಂಡು ಬರೋಣ. ಇವಾಗ ಕೋಸಂಬರಿಯನ್ನು ರೆಡಿ ಮಾಡಿದ್ದಾರೆ ಮತ್ತು ಹುರುಳಿಕಾಯಿ ಪಲ್ಯ ಮತ್ತು ಹೋಳಿಗೆ, ಪಪ್ಪು ಮತ್ತು ಪುಳಿಯೋಗರೆ ಎಲ್ಲವನ್ನು ರೆಡಿ ಮಾಡಿ ಹೋಗ್ರೆ ಎಲ್ಲನೂ ಕೊಡ್ತಾ ಇದ್ದಾರೆ ಇವಾಗ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ಇದರ ಕತೆ ಬೇಕಾದರೆ, ಪೂರ್ತಿ ಬೇಕಾದರೆ ಇನ್ನೊಂದು ಸರ್ತಿ ಎಲ್ಲ ಇನ್ನೊಂದು ಭಾಗದಲ್ಲಿ ಹಾಕ್ತೀನಿ, ಅದನ್ನು ನೋಡ್ಕೋಬಹುದು. ಈ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು. ನೀವು ಕೂಡ ಇದರಲ್ಲಿ ಪಾತ್ರರಾಗಿ ದೇವಿಯ ಕೃಪೆಗೆ ಪಾತ್ರರಾಗಬೇಕಾಗಿ ಅಂತ ದೇವರಲ್ಲಿ ಬೇಡ್ಕೊಳ್ಳೋಣ. ಜೈ ವಾಸವಿ, ಜೈ ಜೈ ವಾಸವಿ.